ಹೇಳಕತ್ತೀಯನ್ನ ನಾರಾಯಣಗೌಡ ಸೂರಮದೇವಿಗೆ ಮೂಲ ಆಗ್ಯಾನಂತ ಹೇಳ್ತಿ, ಹೇಳಿನೇನಂತ ಹೇಳ್ತಿದಿ. ಯೂಟ್ಯೂಬ್ ಸರ್ಚ್ ಮಾಡಿ ನೋಡಿ ಗೊತ್ತಾಗ್ತದೆ.
ಹಾ ಹಾ ಆ
ನಾನು ಕರೆಕ್ಟ್ ಕೇಳಾಕತ್ತೇನ, ಗಾಡ್ಯಾಗ ನಿದ್ದೆ ಮಾಡಿ ಬರ್ಲಾಕತ್ತೀಯನ್ನ.
ಏನಂತ್ರಿಪ್ಪ?
ಕಳವೆ ನಾರಾಯಣಗೌಡದ ತಂಗಿ ಹೆಂಗ ಮೂಲ ಆಗಲು ಸೂರಮ್ಮ?
ಹಾ ಹಾ ಹಾ,
ಮಗ ಹಂಗ ಹೇಳಿಲ್ಲ ಅವರು. ಸೂರಮ್ಮ ದೇವಿಗೆ ಅನ್ನ ಕಳವೆ ನಾರಾಯಣಗೌಡ ಹೆಂಗ ಮೂಲ ಆದಾತ?
ಹೌದಾ? ಹಂಗ ಕೇಳ್ತಾರ ಅವರು.
ನೀ ಯಾನ ಕರೆಕ್ಟ್ ಕೇಳಾಕತ್ತೇನ, ಗಾಡ್ಯಾಗ ನಿದ್ದೆ ಮಾಡಿ ಬರ್ಲಾಕತ್ತೀಯನ್ನ.
ನೀವೇನ ಇಲ್ಲಿ ಹರಕೆ ಬಂದಿರ, ಅದಕ್ಕೆ ಬಂದಿರ?
ನಾನು ನಾರಾಯಣಗೌಡ ಸೂರಮ್ಮ ದೇವಿಗೆ ಮೂಲ ಆಗಿದಾನು ಅಂತ ಮಾತು ಹೇಳಿಲ್ಲ.
ಹಾ ಹಾ,
ಹೆಣ್ಣು ಹುಟ್ರ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ರ ಹೆಣ್ಣಿಗೆ ಮೂಲ ಆಗ್ತದ ತಿಳ್ಕೊಂಡು ಸೂರಮ್ಮ ದೇವಿ ಬಂಕಿ ಬುತ್ತಿಯೊಳಗ ವಿಷ ಬೆರ್ಸಾನಂತ ಅಲ್ಲಿ ಮಾತಾಡಿದ ನಾರಾಯಣಗೌಡ ವಿಷಯ.
ಹೌದಾ? ಹೌದಾ?
ನೀನು ಹೇಳಕತ್ತೀಯನ್ನ ನಾರಾಯಣಗೌಡ ಸೂರಮ್ಮ ದೇವಿಗೆ ಮೂಲ ಆಗ್ಯಾನಂತ ಹೇಳ್ತಿ, ಹೇಳಿನೇನಂತ ಹೇಳ್ತಿದಿ. ಯೂಟ್ಯೂಬ್ ಸರ್ಚ್ ಮಾಡಿ ನೋಡಿ ಗೊತ್ತಾಗ್ತದೆ.
ಹಾ ಹಾ ಆ
ನೀ ಮಾತಾಡೋ ಮಾತು ಹೆಂಗ ಆಗ್ಲಕತ್ತದ ಗೊತ್ತ ನನ್ನ?
ಹ್ಯಾಂಗ್ರಿಪ್ಪ?
ಒಬ್ಬ ಮನುಷ್ಯ ಭೂಯಾರಂತ ಗ್ರಾಮದಾಗ ಒಬ್ಬ ಬಹಳ ಕಡು ಬಡವಿದ್ದ.
ಹಾ ಹಾ,
ಬಹಳ ಮನಿಯೊಳಗ ಕಂಟಕ ಹತ್ತಿತ್ತು.
ಹೌದೌದು,
ಕಂಟಕತ್ತನ ಎಲ್ಲಾ ಕಡೆ ಗಂಗಿರಾಯ ಕೇಳಿದ, ಎಲ್ಲಾ ಕಡೆ ಮರಗಮ್ಮ ತಾಯಿ ಕೇಳಿದ, ಮಾಳೇಂದ್ರಾಯ ಕೇಳಿದ, ಅಮೋಘ ಸಿದ್ಧ ಕೇಳಿದ, ಕಡಿಮೆ ಆಗಲಿಲ್ಲ ಕಂಟಕ.
ಎಲ್ಲರಿಗೂ ಕೇಳ್ದ.
ಕಂಟಕ ಬಗೆ ಹರಿಲಿಲ್ಲ. ಲಾಸ್ಟಕ್ಕ ಅವ ಏನ್ ಮಾಡಿದ, ಲಾಸ್ಟಕ್ ಈ ಒಂದು ಲಾಸ್ಟ್ ಕೊನೆ ಚಾನ್ಸ್ದಾಗ ಜ್ಯೋತಿಷ್ಗಾರನಾರ ಕೇಳ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಜ್ಯೋತಿಷ್ಗಾರನ ಬಲ್ಲಿ ಹೋದ.
ಹೌದೌದ್ರಿಪ್ಪ, ಹೌದು.
ಹೋಗಿ ಒಂದು ಕಾರ್ಡ ಕೊಟ್ಟ ಜ್ಯೋತಿಷ್ಗಾರನ ಕೇಳ್ತಾನೆಪ್ಪ, ನಮ್ಮ ಮನ್ಯಾಗ ಬಹಳ ಕಂಟಕ ಹತ್ಯದ, ಬಹಳ ಕಾಡಾಟ ಹತ್ಯದ, ಆ ಏನಾರ ಆಗ್ಯದ ನೋಡು ತಂದ ಹೋಗಿ.
ಭಾಳ ಖಾರ ಹತ್ತದ. ಹೌದು ಹೌದೌದು ಹೌದು.
ಅವಾಗ ಜ್ಯೋತಿಷ್ಯಗಾರ ಆ ಕಾರ್ಡ ಕೈಯಾಗ ಹಿಡ್ಕೊಂಡ, ತಮ್ಮ ನಿನ್ನ ಹೆಸರು ಕರಿಯಪ್ಪನಂದವ.
ಏನಂದ್ರಿಪ್ಪ? ಆ ಏನಂದ್ರಿ?
ನಿನ್ನ ಹೆಸರು ಕರಿಯಪ್ಪನಂದ, ಹೂನ್ರಿ ಅಂದವ.
ಹೌದು ಹೌದು
ನಿನ್ನ ಹೆಂಡತಿ ಹೆಸರು ದುಂಡವ್ವನಂದ, ಹೂನ್ರಿ ಅಂದ.
ಹೌದು ಮತ್ತ.
ನಿನಗೆ ಎರಡು ಹೆಣ್ಣ ಎರಡು ಗಂಡು ಮಕ್ಕಳು ಹುಟ್ಟ್ಯಾವನ ಅಂತಂದು ಹೂನೆ ಅಂದಿವ.
ಹಾ,
ಇಟ್ಟು ಹೇಳ್ತಿದ್ದ ಇಟ್ಟು ಅನ್ಕೊಡ ಇವ ಮನಸ್ಸಿನಾಗ ಏನ್ ತಿಳ್ಕೊಂಡು ಜ್ಯೋತಿಷ್ಯ ಕೇಳಕ್ ಹೋಗಿದ್ದಲ್ಲ, ಅವೇನ್ ತಿಳ್ಕೊಂಡು ಗೊತ್ತನ, ಈ ಜ್ಯೋತಿಷ್ಯಗಾರ ಬಹಳ ಶಾಣೆನ ಇರ್ಬೇಕು, ನನ್ನ ಹೆಂಡತಿ ಹೆಸರು ನನ್ನ ಹೆಸರು ನನಗೆ ಎಷ್ಟು ಮಕ್ಕಳು ಹುಟ್ಟ್ಯಾವ ಅನ್ನೋದು ಎಲ್ಲಾ ನಮ್ಮ ಮನೆ ಕುಂದಿನ ಹೇಳಕತ್ತಾನಂದ್ರ ಇವು ಬಹಳ ಶಾಣೆ ಇದ್ದಂಗ ಕಾಣ್ತದ ಅಂದವ.
ಹೌದ್ರಿ. ಏನಂದ್ರಿ? ಅಗದಿ ಕರೆಕ್ಟ್ ಹೇಳ್ತಂತಲ್ಲ.
ಕರೆಕ್ಟ್ ಹೇಳಕತ್ತಾನ, ಇದು ನಮ್ಮ ಮನೆ ಇತಿಹಾಸ ನಿಮ್ಗೆ ಹಂಗ ಕೂನ್ರಿ ಅಂದವ ಜ್ಯೋತಿಷ್ಯಗಾರನ ಹುಡುಗ ವ್ಯಕ್ತಿ.
ಹೌದು ಹೌದೌದು.
ಅವಾಗ ವ್ಯಕ್ತಿಗೆ ಹೇಳ್ತಾನ ಜ್ಯೋತಿಷ್ಯಗಾರ ಹೇಳ್ತಾನ, ಮಗನ ಜ್ಯೋತಿಷ್ಯ ಕೇಳಾಕ ಬರುವಂತ ಸಂದರ್ಭದಾಗ ರೇಷನ್ ಕಾರ್ಡ್ ತರಬಾರ್ದು, ಜಾತಕ ಕಾರ್ಡ್ ತರಬೇಕನ್ನಂತ.
ಏನಂದ್ರಿ? ಹೌದೌದು
ಹೌದಿಲ್ಲ?
ಹೌದು.
ಜ್ಯೋತಿಷ್ಯ ಕೇಳಾಕ ಬರ್ಬೇಕಾದ್ರ ರೇಷನ್ ಕಾರ್ಡ್ ತರಬಾರ್ದು, ಜಾತಕ ಕಾರ್ಡ್ ತಂದದ್ದು ಆಯ್ತಂದ್ರ ಅದ್ರ ನಿನ್ನ ಕುಂಡ್ಲಿನೇ ಹೊಡ್ತದ. ರೇಷನ್ ಕಾರ್ಡ್ ತಂದಿದ್ದೆ ಹಂಗ ಕಬರಿಗೆಟ್ಟು ಬರಬಾರ್ದು ಒಂದವ. ನೀ ಮಾತಾಡುವಂತ ಮಾತು ಹಿಂಗ ಕಬರಿಗೇಡಿಗಳ ಗತಿ ಆಗ್ಲಿಕ್ಕತ್ತದನ್ನ.
ಹೌದೌದ್ರಿ. ಹೌದಾ? ಕಬ್ರಿಗಿರಿ ಮಾತಾಡೋದು ಮನುಷ್ಯ.
ಎನ್ನ ನಾ ಏನು ಮಾತಾಡ್ಲಿಕ್ಕತ್ತೀನಿ, ನೀ ಏನು ಮಾತಾಡ್ಲಿಕ್ಕತ್ತೀವಿ, ಮೊದಲು ನಾವ್ ಎಲ್ಲಿ ಮಾತಾಡ್ಲಿಕ್ಕತ್ತಿದೀವಿ, ಏನ ಎಲ್ಲಿ ನಿಂತೀವಿ ಅನ್ನೋದು ಮೊದಲು ನಮಗೆ ತರಕ ಜ್ಞಾನ ಬೇಕು.
ಹೌದೌದು ಹೌದು
ಹೇಳಿದ್ರೆ ಅವ್ರ ಪ್ರಶ್ನೆ ಕೇಳಿದ್ರೆ ನೀವು ಎಲ್ಲಾರು ಬಹಳ ಮಾತಾಡುದಿಲ್ಲ. ನಾ ಎರಡೇ ಮಾತು ಕೇಳ್ತ, ಅನ್ನಗ ಕುಂದ್ರ ಅಂದ್ರ ನನಗೂ ಕುಂದ್ರ ಅನ್ನಬಾರದು.
ಹೌದು.
ಹೇಳನ್ನೋ ಜಾಗದಾಗ ಮೊದಲೇ ಕುಂದ್ರಬಾರ್ದತ್ತ. ಕತ್ತಿ ಹೇಳೋದೇನು ಬೇಡ, ಹೌದಿಲ್ಲ?
ಕುಂದು ಬರ್ತೀರಿ. ಹೌದು ಹೌದು.
ಅನ್ನಗ ನಾ ಎರಡು ಪ್ರಶ್ನೆ ಕೇಳಿದೆ, ಒಳ್ಳೆ ತಿರುಗಿ ಅನ್ನನೂ ಎರಡು ಪ್ರಶ್ನೆ ನನಗೆ ಕೇಳಿದ್ದ.
ಏನಂತ್ರಿ? ಹೌದು.
ಏನ್ ಕೇಳಿದ? ಕೊಳವೆ ನಾರಾಯಣಗೌಡ ಜ್ಯೋತಿಷ್ಯ ರೂಪ ತೊಟ್ಟ ಸೂರಮದೇವಿ ಮನಿ ಹೋಗ್ಯಾನ, ಅವ ಎಷ್ಟು ಗಂಟೆಗೆ ಹೋದ ಅಂತ ಕೇಳಿದಾಗ ಮಾಳಿಂಗರಾಯನ ಮಹಿಮಾಂತಕ ಮಾಳಿಂಗರಾಯನ ಪುರಾಣ ವಿಠ್ಠಲ ಪೂಜಾರಿ ನೀವೂರಿಗೆ ಅವ್ರು ಬರೆದಿರ್ತಕ್ಕಂಥ ಬುಕ್ಕ 138ನೇ ಪುಟ ಪೇಜ್ದಾಗ ನಿನ್ನ ಉತ್ತರ ಐತನ 4 ಗಂಟೆಗೆ ಹೋಗಿದ್ದ ಅಂದೆನ.
ಹಾ ಹೌದು. ಹಾ ಹೌದು. ನಸ್ಕಿನಾಗ 4 ಗಂಟೆಗೆ ಹೋಗಿ ಅಂತ ಹೇಳಿ.
ನಸ್ಕಿನ 4 ಗಂಟೆಗೆ ಹೋಗಿದ್ದ ಅಂದಾಗ, ಏ ತಂಗಿ ಹಂಗೆ ಹೇಳಿದ್ರ ಹಿರಿಯರು ಏನ್ ಹೇಳ್ತಾರಲ್ಲ ಆ ಸಿದ್ಧಾಟಿಕೆ ಹೇಳಬೇಕು.
ಹೌದು. ಹಾ.
ಮತ್ತ ನಸ್ಕಿನ 4 ಗಂಟೆಗೆ ನೀ ಸಿದ್ಧಾಟಿಕೆ ರೂಪದಾಗ ಹೇಳ್ತೀನಿ, ನೀ ಅವಾಗ ಇದ್ದನ?
ಹಾ, ನೀ ಹುಟ್ಟಿದೇನ ಅವಾಗ? ಇಲ್ಲ, ನೀ ಹುಟ್ಟಿದೇನ ಅವಾಗ?
ನೀ ಅಮೋಘಸಿದನ ಕತೆ ಹೇಳಕತ್ತೀರಿ, ಅಮೋಘಸಿದನ ವಿಷಯ ಮಕ್ಕಳು ಮೊಮ್ಮಕ್ಕಳು ಗಿರಮಕ್ಕಳು ಎಲ್ಲ ಹೇಳಕತ್ತೀರಿ.
ಹೌದಾ?
ಆ ಅಮೋಘ ಸಿದ್ಧ ಇದ್ದಂತ ಸಂದರ್ಭದಾಗ ನೀವು ಇದ್ರೇನ?
ಇಲ್ಲ.
ಇಲ್ಲ. ನೀನು ಮತ್ತೊಬ್ರು ಹೇಳಿ ಸಿದ್ಧ ಸಿರಿ ಬುಕ್ ನೋಡೇನಿ ಕಲ್ತು ಹೇಳಕತ್ತಿದ್ಯನ್ನ.
ಹೌದು
ನಾನು ಒಂದು ಅದಕ್ಕೆ ಹೇಳ್ತಾರ, ಶಾಸ್ತ್ರ ಶರಣರ ಗೋಷ್ಠಿ, ಪುರಾಣ ಪುಂಡರ ಗೋಷ್ಠಿ, ಕಂಡಟ್ ಹೇಳ್ರೋ ಮಿಂಡ್ರಿ ಮಕ್ಕಳ್ರಿ ಅಂದ್ರತ್ತ.
ಹೌದು. ಯಾರಂದ್ರು? ಬಬಲ ಅಂದ್ರು.
ಹೌದು.
ಹೌದು
ಇದು 4 ಗಂಟೆಗೆ ಯಾಕನೇ ಕೇಳ್ತಾರೆ? ಬುಡಬಡಿಕೆಗಳು ಬರ್ತಾರೆ. ನೀವೆಲ್ಲರೂ ಸಿದ್ಧಾಂತರ ತಿಳ್ಕೊರಿ, ಪುರಾಣದಾಗ ತಿಳ್ಕೊರಿ.
ಹೌದು
ನೀ ಹಿರಿಯರು ಹೇಳಿದ ಮಾತು ಹೇಳಕತ್ತಿಯನ್ನ, ಹಿರಿಯರು ಹೇಳಿದ ಪದ್ಧತಿ ಪ್ರಕಾರನೇ ನಾನು ಹೇಳ್ತೀನಿ ಕೇಳು.
ಹೌದು ಹೌದು.
ನಮ್ಮ ಮನಿಗೆ ಬುಡಬಡಿಕೆಗಳು ಹಕ್ಕಿ ಪನ ಕಟ್ಟಿರ್ತಾರೆ, ನಿಮ್ಗೆಲ್ಲ ಕೊಂಡಿರ್ತಕ್ಕಂಥ ಮಾತ್ರಿ, ಹೌದಿಲ್ರಿ?
ಏನ್ರಿ? ಹಕ್ಕಿಪಣ
ಹಕ್ಕಿ ಪನ ಕಟ್ಟುವಂತ ಸಂದರ್ಭದಾಗ ಅವ್ರು ಯಾವಾಗ ಕಟ್ತಾರೋ?
ಯಾವಾಗ್ರಿ?
ಎಲ್ಲಾ ಮಂದಿ ಉಂಡು ಮನ್ಕೊಂಡ್ರೆ ರಾತ್ರಿ 12-1 ಗಂಟೆಗೆ ಸ್ಮಶಾನ ಕಡೆ ಹೋಗ್ತಾರ ಅವರು.
ಹೌದು ಹೌದಾ
ರಾತ್ರಿ 1 ಗಂಟೆ ಸ್ಮಶಾನ ಕಡೆ ಹೋಗಿ ಹಕ್ಕಿ ಪನ ಕಟ್ಟಿ ಹಕ್ಕಿ ಏನ್ ಹೇಳ್ತದಲ್ಲ ಅದನ್ನ ತಿಳ್ಕೊಂಡು ಆ ಬುಡುಬುಡಿಕೆ ಆಗಿರ್ತಕ್ಕಂಥ ಊರಾಗ ಸಾರ್ಕೋತ ಬರ್ತಾನ.
ಹೌದು. ರಾತ್ರಿ ಬರ್ತಾರ ರಾತ್ರಿ.
ರಾತ್ರಿ ಯಾರು ಇದ್ದಿರುವುದಿಲ್ಲ, ಆ ಸಂದರ್ಭದಾಗ ಬರ್ತಾರ ಅವರು.
ಹೌದು ಹೌದಾ?
ಬುಡುಬುಡಿಕೆನ ವೇಷ ತೊಟ್ಟು ಬಂದಲ್ಲ ಇವು ಯಾರೋ ಜ್ಯೋತಿಷ್ಯರ ರೂಪ ಅಂದ್ರೆ ಬುಡುಬುಡಿಕೆನ ವೇಷ ತೊಟ್ಟಿದ್ದಲ್ಲ ನಾರಾಯಣಗೌಡ.
ಹೌದಾ?
ಮತ್ ಹಕ್ಕಿ ಪನ ಯಾವಾಗ ಕಟ್ಟಿನವು?
ಆ
ಬುಡಬಡಿಕೆಗಳು ಯಾವಾಗ ಕಟ್ತಾರೋ? ರಾತ್ರಿನೇ ಕಟ್ತಾರೋ.
ಹೌದು
ರಾತ್ರಿ ಬಾರ ಮಟ್ಟ ನಮ್ಮ ಮಂದಿ ಹತ್ತಿರ್ತದ.
ಹೌದು
ಬಾರದ ಮೇಲ್ಪಟ್ಟ ಸ್ಮಶಾನ ಕಡೆ ಹೋಗಿ ಅವ್ರು ಏನು ಮಾಡ್ಬೇಕಲ್ಲ ಮಾಡಿ ಹಕ್ಕಿ ಪನ ಕಟ್ಟಿ ಅವಾಗ ಎಲ್ಲಾ ತಿಳ್ಕೊಂಡು ಊರ್ ಎಂಟ್ರಿ ತಿಳ್ಕೊಂಡು ಸಾರ್ಕೋತ ಹೇಳ್ಕೋತ ಬರ್ತಾರ ಅವರು.
ಹೌದು ಹೌದು.
ಅವಾಗ ಬಂದಂತ ಆ ಸಂದರ್ಭ ಊರಾಗ ತಿರುಗಾಡ್ಕೋತ ಬರುವಂತ ಸಂದರ್ಭದಾಗ ಅವಾಗ ಸೂರಮ್ಮನ ಮನೆಗೆ ಅಂತೇಳಿ ಬರಬೇಕಾದ್ರೆ 4 ಗಂಟೆ ಆಗಿತ್ತು.
ಹಾ,
4 ಗಂಟೆ, 4 ಗಂಟೆ.
ಎಷ್ಟು ಎಷ್ಟ್ರಿ? ಹಾ, ಅವಾಗೆ ಅಕ್ಕಿ ಪಣ ತೊಟ್ಟು ಎಲ್ಲ
ಏನ ನೀವು ಉತ್ತರ ಕರೆಕ್ಟ್ ಅದ ಅಂದ್ರೆ ಸುಮ್ ಒಪ್ಕೋರಿ.
ಹೌದಾ?
ನಿಮ್ ಚಟಗಳದಾವು.
ಹಾ, ಯಾಕ್ರಿ?
ಉತ್ತರ ಕರೆಕ್ಟ್ ಇದ್ರು ಏ ತಂಗಿ ಹಂಗಲ್ಲ ಇದು ಹಿಂಗ ಅನ್ನೋದು. ಕರೆಕ್ಟ್ ಇದ್ರು ಮಾತಾಡೋದು, ತಪ್ಪಿದ್ರು ಮಾತಾಡೋದು.
ಅವ್ ಚಟ ಬಿಡು ತಮ್ಮ.
ಏನ ನೀ ಹಂಗ ಮಾತಾಡ್ಲಿಕ್ಕೆ ಹೋಗ್ಬೇಡ.
ಹೌದು
ನಾ ಜನರಲ್ ಮಾತಿನಾಗೆ ಸಿದ್ಧಾಂತಿಗೆ ಪ್ರಕಾರ ಹೇಳಕತ್ತೀನಿ, ಬುಕ್ಕಿನ ಲೇಖವಾಗಿ ಹೇಳಕತ್ತೀನಿ ನಾ ಉತ್ತರ.
ಹೌದು ಹೌದು ಹೌದ್ರಪ್ಪ ಹೌದು.
ಇಲ್ಲ ಬುಕ್ಕನ ತಂದು ತೋರಿಸಿದ್ನಿ ಕರೆ, ಯಾಕಂದ್ರೆ ಇಲ್ಲಿ ಇಂಡಿ ತಾಲೂಕಿನಾಗ ಬುಕ್ ನಡೆಯಂಗಿಲ್ಲ ಅಂತ ನಾವು ಬುಕ್ಕ ಹೇರ್ಕೊಂಡು ಬಂದಿಲ್ಲ ನಾವು.
ಬುಕ್ಕಿನ ಒಟ್ಟ ತಲೆ ಲ್ಯಾಕ್ ನಡಿತೇವೆ ಇಲ್ಲಿ.
ಹೌದಿಲ್ಲ?
ಹೌದು
ಯಾಕಂದ್ರ ತಲೆ ನಡೀತದಿಲ್ಲ, ಬುಕ್ ನಡೆಯಂಗಿಲ್ಲ.
ಹೌದು ಹೌದು.
ಮತ್ತೆ ಇನ್ನೊಂದು ಕೇಳಿದ್ರು, ನಾ ಏನು ಇನ್ನೊಂದು ಏನು ಕೇಳಿದ್ರು?
ಏನ್ರಪ್ಪ?
ಆ ಕೈಲಾಸದಾಗ ಶಿವನ ಸಭೆ ನಡೆದಂತ ಸಂದರ್ಭದಾಗ ಭೃಂಗು ಋಷಿಗಿರ್ತಕ್ಕಂಥ ಒಂದ ಕೈಲಿ ನಮಸ್ಕಾರ ಮಾಡಿದಾಗ ಪಾರ್ವತ ದೇವಿಗೆ ಅವಮಾನ ಆಯ್ತು.
ಹಾ ಹಾ
ಗಂಧರ್ವರೆಲ್ಲರೂ ನಕ್ರು.
ಹೌದು.
ಇದನ್ನ ಮಾತು ಲಾಸ್ಟ್ ಒಂದ್ 2 ನಿಮಿಷ ಹೇಳಿ ಮುಗಿಸ್ಬಿಡ್ತೀನಿ, ಕೇಳ್ರಿ, ಲಕ್ಷ ಕೊಟ್ಟು ಕೇಳ್ರಿ.
ಹೇಳ್ರಪ್ಪ.
ಗಂಧರ್ವರೆಲ್ಲರೂ ನಕ್ಕರು, ಮುಂದೆ ನಕ್ಕರು ಆಡಾಗ್ರಿ, ಹಿಂದ ನಕ್ಕರು ಕುರಿ ಆಗ್ರಿ ಪಾರ್ವತ ದೇವಿ ಶಾಪ ಕೊಟ್ಲು.
ಹೌದೌದು
ಆ ಶಾಪದ ಪ್ರಕಾರ ಇವರೆಲ್ಲರೂ ಗಂಧರ್ವರ ಕುರಿಗಳಾದ್ರು.
ಹೌದು
ಅವಾಗ ಶಿವ ಪಾರ್ವತಿ ಕಾದ್ರು, ಬ್ರಹ್ಮ ವಿಷ್ಣು ಮಹೇಶ್ವರ ಕಾದ್ರು, ಷಣ್ಮುಖ ಗಣಪತಿ ಕಾದ್ರು. ಕಾದ ಕಾದ ಸಾಕಾಗಿ ಹುತ್ತಿನೊಳಗೆ ಹಾಕಿರು.
ಹೌದು
ಹುತ್ತಿನೊಳಗೆ ನೇಗಲ ಹೊಡೆಯುವಂತ ಸಂದರ್ಭದಾಗ ಪದಮಗೊಂಡಗ ನೇಗಲ ಹತ್ತಿ ಕುರಿಗಳು ಎದ್ದು ಮುಂದ ಅವೇ ಕುರಿಗಳು ಯಾಕಪ್ಪ ಹುಷಪ್ಪದ ಕುರಿಗಳಾಗ್ಯಾವ.
ಹೌದೌದು
ಮುಂದ ಪದಮಗೊಂಡ ಕಾದ ಕಾದ ಸಾಕಾಗಿ ತಪಸ್ವರಕ್ ಮಾಡ್ಲಕತ್ತಾನ. ಪದ್ಮಾಕಿ ಅನ್ನುವಂತ ಬಿರುದು ಬಂದು 12 ವರ್ಷ ತಪ ಮಾಡ್ಯಾನ ತೂಗುಡ್ಡದ ಮೇಲವ.
ಹೌದು ಹೌದು
12 ವರ್ಷ ತಪ ಮಾಡ್ಯಾನ. ಅವಾಗ ಹೊಳ್ಳಿ ಆ ಕುರಿಗಳೆಲ್ಲ ಹುಷಪ್ಪದ ಕುರಿಗಳಾಗಿ ಹೋಗಿಬಿಟ್ಟವ ಅಲ್ಲಿ.
ಹೌದ್ರಿಪ್ಪ ಹೌದು.
ನೀ ಬಹಳ ಶಾನಾಗಿದ್ರೆ ಇಲ್ಲಿ ಹಿಡಿಬೇಕಾಗಿತ್ತು. ಹೇಳದ ಅನ್ನ ಏನೇ ಎಲ್ಲಿ ಹಿಡ್ಲಿಕ್ಕೆ ಗೊತ್ತನ?
ಏನಂತ್ರಿ?
ತಂಗಿ ಕುರಿ ಹಾಕಿದ್ರೆ ಕರೆ ಹೊತ್ತಿನಾಗ, ಹೊತ್ತಿನೊಳಗಿಂದ ಕೂಡ ಟಗರುಗಳದಾವ.
ಹಾ, ಹೌದು.
ಆ ಟಗರಿಗೆ ಯಾರ ಶ್ರಾಪ ಕೊಟ್ರು?
ಕುರಿಗೆ ಕುರಿ ಯಾರು ಶಾಪ ಕೊಟ್ಟರು, ಟಗರಿ ಯಾರು ಶಾಪ ಕೊಟ್ಟರು?
ಆ ಕುರಿಗೆ ಯಾರ ಶ್ರಾಪ ಕೊಟ್ರು, ಟಗರಿಗೆ ಯಾರ ಶ್ರಾಪ ಕೊಟ್ರು? ಒಂದ್ ಮಾತು ಹೇಳ್ತೀನಿ ನಿಮಗೆಲ್ಲರೂ.
ಹಾ ಹಾ
ಒಬ್ಬ ಕುರಿ ಕಾಯ್ಕೊತ ಬರ್ತಾರೆ, ಗುಡ್ಡ ಗವಾರಾಗಿರ್ತಾನ. ನಮ್ಮ ಇಲ್ಲೇ ನಮ್ಮ ಬುಯಾರ ಗುಡ್ಡದಾಗ ಬಿಟ್ಟಾನ ಅಂತ ತಿಳ್ಕೊರು.
ಹೌದು ಹೌದು.
ನಮ್ಮ ಹೊಲದ ಬಾಜು ಅದಪ್ಪ ಅಂದ್ರ ಅಲ್ಲಿ ಕುರಿ ಮೇಸಲಾಕತ್ತಾನ, ಕುರಿಗಾರತ್ತಿ ನಾವು.
ಹಾ ಹೌದು.
ಅಲ್ಲಿ ಕುರಿ ಟಗರ ಅಂತೀವನ ನಾವೇನಾರ?
ಏನ ಕುರಿಗಾರ ಅಂತೀವಿ.
ಕುರಿಗಳ ಟಗರ ಅದಾವ ಕರೆ, ಕುರಿ ಟಗರ ಮೇಸಲಾಕತ್ತಾನ ಅಂತೀವ
ಹಾ, ಇಲ್ಲ.
ಕುರಿ ಮೇಸಲಾಕತ್ತಾನಂತೀವಿ.
ಟಾಗರ್ ಮೇಸತ್ತ ತಾನಲ್ಲ ಅವನು.
ಕುರಿ ಟಗರ ಮೇಸತ್ತನ ಅನ್ನಂಗಿಲ್ಲ ನಾವ. ಹೆಸರು ಬರೋದು ಯಾವ ಕುರಿಗಳದನೆ.
ಹೌದಾ?
ಇವತ್ತು ಗಂಗಿರಾಯನ ಜಾತ್ರೆಗೆ ಹಾಡಾಕಳಕ್ ಬಹಳ ಜನ ಕೂಡ್ಯಾರತ್ತೀವಿ.
ಹೌದು.
ಬಹಳ ಜನರಂದ್ರ ಗಂಡ್ಮಕ್ಳು ಅಟ್ಟೆ ಬಂದಾರನ, ಹೆಣ್ಮಕ್ಳು ಬಂದಾರ.
ಎಲ್ಲರೂ ಬಂದಾರ.
ಹೆಣ್ಮಕ್ಳು ಅದಾರ, ಗಂಡ್ಮಕ್ಳು ಅದಾರ, ಸಣ್ಣ ಕೂಸುಗಳದಾರ. ಅವ್ರಿಗೆಲ್ಲರಿಗೂ ನಾವ್ ಏನಂತ ಕರಿತೀವಿ? ಜನರು.
ಜನರು.
ಬಹಳ ಜನರು ಬಂದಿದ್ರತ್ತೀವಿ.
ಹೌದು ಹೌದು.
ಅದಕ್ಕೆ ಏನ್ ಅಳವಡಿಸಿರಿ? ಗಂಡ್ಮಕ್ಳು ಅದಾರ ಅದ್ರಾಗ.
ಏನೂ ಇಲ್ರಿ, ಎಲ್ಲ ಹೆಣ್ಮಕ್ಳು.
ಹಂಗ ಗಂಧರ್ವರ ಏನು ನಕ್ಕಾರ್ಲ, ಆ ಗಂಧರ್ವರೊಳಗ ಗಂಡ ಮಕ್ಕಳು ಅದಾರ, ಹೆಣ್ಮಕ್ಳು ಅದಾರ.
ಹಾ, ಹೌದಾ?
ಎಷ್ಟು ಮಂದಿ ನಕ್ಕಾರ್ಲ ಅವರ ಗಂಡ ಟಗರಾಗಿ ಹುಟ್ಟ್ಯಾರ, ಎಷ್ಟು ಮಂದಿ ನಕ್ಕಾರ್ಲ ಅವರು ಹೆಣ್ಣು ಕುರಿಯಾಗಿ ಹುಟ್ಟ್ಯಾರ.
ಹಾ ಹಾ,
ಏನ ಇಟ್ಟೆ ತಲೆ ಏನ್ ರಟೇಕ ಮಾಡಿ ಬರಸ್ಬೇಕಾಗಿದೆ ನಿನಗ?
ಹೌದಾ?
ಇಲ್ಲ, ಆಹಾರದಿಂದ ಹಿಡಿದು ಹಳಕ್ಷ ಮಟ್ಟ ರಟ ಈಕ ಕೈ ಹಿಡಿದು ಬರಸು. ಅದಕ್ಕೆ ನಿನಗೆ ಹೇಳಿನ್ಯಾ, ಆಟ ಮಾಡ್ಲಿಬೇಡನ್ನ.
ಹಾ ಹಾ,
ಆಟ ಅಂದ್ರೆ ಇದು ಡಾಂಬಿಕ ಆಟ ಮಾಡಬೇಡ ಅಂದಿನ್ಯ. ಇಂಥ ಆಟ ಇದು ಸುಳ್ಳ ಗೊಳ್ಳರ ಆಟ ಇದ.
ಹೌದು. ಮೊದಲು ಹೇಳಿ ನಿಮ್ಗ, ಮೊದಲೇ ಹೇಳಿ ನಿಮ್ಗ.
ಹಾ, ನೀ ಹೆಂಗ್ ನೀ ಪಿಂಟು ಅಂತೇಳಿ ಹೆಸರು ಕರಿತಾರಲ್ಲ, ಆ ಪಿಂಟು ಅಲ್ಲ ಚಿಂಟು ಅಂತಾರಲ್ಲ, ಚಿಂಟು ಸಣ್ಣ ಹುಡುಗರು ಚಿಂಟು.
ಚಿಂಟು ಏನ್ ಚಿಂಟು ನೀವು?
ಹಾ, ನೀ ಆ ಚಿಂಟು ಹುಡುಗರು ಮಾಡಿ ನಂಗೆ ಮಾಡ್ತೈತಕೋ, ಈ ಡಾಂಬಿಕ ಆಟ ಮಾಡಬೇಡ ಮೊದಲು ಹೇಳಿನ್ಯಾ.
ಹೌದಾ?
ಯಾನ ಮಾತಾಡ್ತಿ? ಈಗ 700 ಕಿಲ್ಲಾರ ಹೆಂಡರ ನಮ್ಮಲ್ಲಿ ಅದಾವ, ಅಮಾವಾಸ್ಯದ ಮಟ್ಟ ಮನೆ ಒಳಗೂ ಅದಾವ.
ಹಾ, ಹೌದು.
ಕಿಲ್ಲಾರ ಹೆಂಡಗಳ ಎಷ್ಟೋ ಗೂಳಿಗಳು ಅದಾವ.
ಹೌದಾ?
ಅದ್ರಾಗ ಶಿವನ ಸಲಗದ ಗೂಳಿ ಐತಿ.
ಹೌದೌದು.
ನಾವೇನಂತೀವಿ? 700 ಕಿಲ್ಲಾರ ಹಿಂಡಗಳ ಅಟ್ಟೆ ಕರಿತೀವಿ.
ಹೌದ್ರಪ್ಪ, ಹೌದು.
ಅಲ್ಲಿ ಶಿವನ ಸಲಗದ ಗೂಳಿ ಪ್ರತ್ಯೇಕ ಮಾಡಿ ಇಟ್ಟು ಗೂಳಿಗಳದಾವು ಅಂತ ಕರಿತೀವನ?
ಇಲ್ಲ.
ಏ ಅಣ್ಣ, ಶಿವನ ಸಲಗದ ಗೂಳಿ ಅಂತೇಳಿ ಯಾಕೆ ಕರೆದ್ರು?
ಯಾಕೆ?
ಅವೆಲ್ಲ ಬಹಳ ಅದಾವ.
ಹೌದಾ?
ಶಿವನಿಗೆ ಗೂಳಿಗೆ ಸಂಬಂಧ ಏನದ?
ಹೌದಾ?
ನಿನಗ ಹೇಳಾಕತ್ ನಿನಗ ಒಂದೇ ವಿಷಯಕ್ಕಂದ್ರ ಎದ್ ಎದ್ ಇಲ್ಲಿಂದ್ರ ಗಾಡಿ ಹೋಗುದು ಬಿರಿ ಹಾಕದ.
ಹೌದಾ? ಇಲ್ಲ, ನೀವು ಇಟ್ಟ ಇವತ್ತ.
ಎನ್ನ ಅದಕ್ಕೆ ಬರೀ ತಿಳ್ಕೊಳ್ಳೋ ಶಕ್ತಿ ಇಲ್ಲ.
ಹೌದು
ಗಂಧರ್ವರು ಟಗರ್ ಯಾವಾಗಾದ್ರು ಟಗರು ಇಟ್ಟುಗಳಿದ್ದು ನಿನಗ ಕರೆಕ್ಟ್ ಕೊಡ್ತೀನಿ. ಎಟ್ಟು ಟಗರುಗಳಿದ್ದು ಹೊತ್ತಿನಾಗ, ಎಟ್ಟ ಕುರಿಗಳಿದ್ದು, ಯಾವ ಟಗರುಗಳು ಯಾವಾಗ ಬಂದು,
ಹೌದು. ಹೌದು.
ಎಲ್ಲ ಕಾಯಿ ಗೊಬ್ಬವನ ಕತಿ ಹೇಳಬಾರ್ದಣ್ಣ.
ಹೌದಾ?
ಹೌದಿಲ್ಲ?
ಹೌದಾ?
ಗಂಡ ಈಗ ಸಾಲಿಯೊಳಗ ಮಕ್ಕಳದಾವ, ಸಾಲಿಯೊಳಗ ಮಕ್ಕಳನ್ನ ಅಂತ ಕರಿತೀವಿ.
ಹೌದು. ಹೌದಾ?
ಅವಾಗ ಹೆಣ್ಣು ಹುಡುಗರು ಗಂಡು ಹುಡುಗರು ಪ್ರತ್ಯೇಕ ಮಾಡಿ ಅದು ಬೇರೆ. ಈಗ ಸಾಲಿ ಹುಡುಗರು ಆಟ ಆಡಕ್ ಬಂದಾವ, ಹುಡುಗರೊಳಗ ಹೆಣ್ಮಕ್ಳು ಅದಾರ, ಗಂಡ ಮಕ್ಳು ಅದಾರ.
ಹೌದು. ಹಾ
ಹಂಗ ಕುರಿಯೊಳಗ ಟಗರು ಅದಾವ, ಕುರಿ ಹೆಣ್ಣು ಕುರಿನೂ ಅದಾವ.
ಹಾ, ಇಲ್ಲ, ಟಗರು ಕುರಿಯದು ಮರಿಯದು ಎಲ್ಲ.
ಗಂಧರ್ವರೊಳಗ ಗಂಡ ಮಕ್ಕಳ ಟಗರಾಗ್ಯಾರ, ಹೆಣ್ಣು ಮಕ್ಕಳ ಕುರಿಗಳಾಗ್ಯಾರ. ಇಟ್ಟೇ ಉತ್ತರ, ಮತ್ತೊಂದು ಏನಿಲ್ಲ. ಸುಮ್ ಸುಮ್ಕ ಪಾಚಿ ಹಚ್ಚಬೇಡಣ.
ಹೌದಾ? ಇಟ್ಯಾಕ ಕೂತೀರಿ ಒಪ್ಪಿಂಟು ಇವತ್ತ?
ಹೌದಿಲ್ಲ?
ಹೌದಾ?
ಸುಮ್ಮ ಮಾತ ಹಂಗಾಗಿರ್ಬಾರ್ದು.
ಹೌದಾ?
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಅವರು ನಾವು ಹೇಳಿದ ಪ್ರಶ್ನೆಗೆ ಏನು ಉತ್ತರ ಹೇಳ್ತಿದ್ರೋ ಗೊತ್ತಿಲ್ಲ.
ಹೌದು.
ಅವ್ರು ಯಾಕಪ್ಪ ಅಂದ್ರೆ ಯಾರೋ ಮಾತಾಡೋ ಸಂದರ್ಭದಾಗ ಮಾತಾಡಬೇಡ್ರಿ ಅಂತಂದ್ರು ಅನ್ನ ಅಲ್ಲೇ ಬಿಟ್ಟ ಅನ್ನಗೂ ಇಟ್ಟೇ ಬೇಕಾಗಿತ್ತು.
ಬ್ಯಾಡ ಅಂದ್ರೆ ಬೇಕಾಗಿತ್ತು ಅವನಿಗೆ.
ಇಟ್ಟೇ ಬೇಕಾಗಿತ್ತು. ಅದಕ್ಕೆ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬೇಸರ ಆಗೋದು ಬೇಡ.
ಹೌದು.
ನಾಲ್ಕೇ ನುಡಿ ಚಾಲ ಹೊಸದೈತಿ, ಭಜನಾ ಚಾಲ, ಭಜನಾ ಚಾಲ, ಹೊಸ ಚಾಲ, ಆಧ್ಯಾತ್ಮಿಕದ ಚಾಲ ಐತಿ.
ಹೌದು.
ಅದು ಇವತ್ತ ಇಲ್ಲೇ ಹೊಸದ ನಮ್ಮ ಊರಾಗ ಇಲ್ಲೇ ಬಿಡುಗಡೆ ಮಾಡೋನು ಅನ್ನುವಂತ ಮಾತನ್ನ ಹೇಳಿ ಹಾಕೊಂಡು ಚಾಲ ಹಾಡಿ ಪಾಳೆ ಕೊರಮಿಟ್ಟು.
ಹೇಳಿ ಹೌದು ಹೌದು ಹೌದು.
ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ.